ಒಂದು ಬಿಟ್ಕಾಯಿನ್ ಅಲ್ಲಿ ಎಷ್ಟು ಸತೋಶಿಸ್ ಇದೆ? ಸತೋಶಿ ಅನ್ನೋದೇನಿದೆಯಲ್ಲ, ಅದು ಬಿಟ್ಕಾಯಿನ್ ಅನ್ನುವಂಥ ಹಣಕಾಸಿನ ವ್ಯವಸ್ಥೆಯಲ್ಲಿ ಒಂದು ಸ್ಮಾಲೆಸ್ಟ್ ಯೂನಿಟ್. ಬಿಟ್ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ ಇದೆ. ಬೇಸಿಕಲಿ ನೀವೇನಾದ್ರು ಬಿಟ್ಕಾಯಿನ್ ಸಾಫ್ಟ್ವೇರ್ ಅನ್ನ ಗಿಟ್ಹಬ್ ಅಲ್ಲಿ ಕ್ಲೋನ್ ಮಾಡಿ ಆ ಸಾಫ್ಟ್ವೇರ್ ಅಲ್ಲಿ ಚೆಕ್ ಮಾಡ್ತಾ ಇದ್ರೆ ಒಂದು ಸತೋಶಿನ zero point seven zeros one B T C ಆಗಿ ರೆಪ್ರೆಸೆಂಟ್ ಮಾಡಲಾಗಿದೆ. ಇದರ ಅರ್ಥ ಏನಂತಂದ್ರೆ ಒಂದು ಬಿಟ್ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ ಇದೆ ಅಂತೇಳಿ. ಇದನ್ನ ಅರ್ಥ ಮಾಡ್ಕೊಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ನೂರು ರೂಪಾಯಿ ನೋಟ್ ಇದೆ ಅಂತ ಅನ್ನೋದಾದ್ರೆ, ಆ ಒಂದು ನೂರು ರೂಪಾಯಿ ನೋಟನ್ನ ಒಂದೊಂದು ರೂಪಾಯಿಗಳ ನೂರು ಭಾಗಗಳಾಗಿ ನಾವು ಮಾಡ್ಬೋದು. ಸೊ ಒಂದೊಂದು ರೂಪಾಯಿಯ ನೂರನ್ನ ಸೇರಿಸಿದಾಗ ನಮಗೆ ನೂರು ರೂಪಾಯಿ ನೋಟ್ ಆಗುತ್ತೆ, ರೈಟ್? ಅದೇ ರೀತಿ ಆ ಬಿಟ್ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ಗಳನ್ನ ನಾವು ಒಟ್ಟುಗೂಡಿಸಿದಾಗ ಒಂದು ಬಿಟ್ಕಾಯಿನ್ ಆಗುತ್ತೆ. ಸೊ ಈ ರೀತಿ ಬಿಟ್ಕಾಯಿನ್ ಅನ್ನ ಸತೋಶಿಗಳನ್ನಾಗಿ ಯಾಕೆ ಡಿವೈಡ್ ಮಾಡಿದ್ದಾರೆ ಅಂತಂದ್ರೆ, ನಾವು ಬಿಟ್ಕಾಯಿನ್ ಅನ್ನುವಂಥ ಹಣಕಾಸಿನ ವ್ಯವಸ್ಥೆಯಲ್ಲಿ ಬಳಕೆ ಮಾಡ್ತಿದ್ದಾಗ ನಮಗೆ ಹಾಲು, ಮೊಸರು, ಇನ್ನಿತರ ಸಣ್ಣ ಸಣ್ಣ ಪದಾರ್ಥಗಳನ್ನು ಕೂಡ ನಾವು ಖರೀದಿ ಮಾಡಬೇಕಾದಾಗ ಡಿವಿಸಿಬಿಲಿಟಿ ಅನ್ನುವಂಥ ಫ್ಯಾಕ್ಟರ್ ಇದ್ರೆ ನಾವು ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ಈಗ ಒಂದು ಬಿಟ್ಕಾಯಿನ್ ಬೆಲೆ ಒಂದು ಕೋಟಿ ಆಗಿರೋದ್ರಿಂದ ಒಂದು ಬಿಟ್ಕಾಯಿನ್ನ ತಗೊಂಡು ಹೋಗ್ಬಿಟ್ಟು ನಾವು ಹಾಲು, ಮೊಸರು ಈ ತರ ಎಲ್ಲ ಟ್ರೇಡ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಅದೇ ಬಿಟ್ಕಾಯಿನ್ ನಲ್ಲಿ ಡಿವಿಸಿಬಿಲಿಟಿ ಅನ್ನುವಂಥ ಫ್ಯಾಕ್ಟರ್ ಏನಾದ್ರು ಇದ್ರೆ ಅದಿದೆ, up to eight decimal places ವರೆಗೂ ಕೂಡ ಡಿವಿಸಿಬಲ್ ಮಾಡ್ಬೋದು. ಇದರಿಂದ ನಾವು ಹಾಲು, ಮೊಸರು, ಇನ್ನಿತರ ಎಲ್ಲ ಆ, ಸಣ್ಣ ಸಣ್ಣ ಪದಾರ್ಥಗಳನ್ನು ಕೂಡ ಬಿಟ್ಕಾಯಿನ್ ಅನ್ನುವಂಥ ಪೇಮೆಂಟ್ ಸಿಸ್ಟಮ್ ಅಲ್ಲಿ ಬಳಕೆ ಮಾಡಿಕೊಂಡು ನಾವು ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ಸೊ ಒಂದು ಬಿಟ್ಕಾಯಿನ್ ಅಲ್ಲಿ ಹಂಡ್ರೆಡ್ ಮಿಲಿಯನ್ ಸತೋಶಿಸ್ ಇರುತ್ತೆ.